ಇವತ್ತಿನ ನಮ್ಮ ರೈಡ್ ಇರುತ್ತೆ ನಮ್ಮ ಬಿಗ್ ಬಾಯ್ HAYABUSA. ನಮ್ಮ ಕಾಟಿನ ಅಲ್ಲಿ ನೋಡಿ, ಅಲ್ಲಿ ನಿಲ್ಸಿದ್ದೀನಿ. ಒಳ್ಳೆ ಹವಾ ಅನ್ಕೊಳ್ಳಿ ಭುಜ ಇಟ್ಟವ್ರಿಗೆ. ಇದು ಸ್ಟೋರಿ ಹಾಕಿದಾಗ ಸುಮಾರು ಜನ ಬ್ರೋ ಈ ರೇಟಿಗೆ ಅದು ತೊಗೋಬೋದಿತ್ತು, ಇದು ತೊಗೋಬೋದಿತ್ತು ಅಂದರೆ ನನ್ನ ಮಗ ಇಷ್ಟು ದಿವಸ ಎಲ್ಲೋ ಊರು ಬಿಟ್ಬಿಟ್ಟಿದ್ದ ಅನ್ಸುತ್ತೆ, ಸಡನ್ನಾಗಿ ಬಂದ್ಬಿಟ್ಟು ಅವ್ನು ವಾಪಸ್. Some serious mess I mean to. Good morning Karnataka. ಬಾಬಾ ಬಾಬಾ, ಅದೆಷ್ಟು ಟೈಮ್ ಆಗೋಗಿತ್ತು ಹೆಲ್ಮೆಟ್ ಒಳಗಡೆಯಿಂದ ಮಾತಾಡಿ, ಬೈಕ್ ಇಲ್ಲ ಏನಿಲ್ಲ. ಸೊ ಈ ಮೋಟೋ ಬ್ಲಾಗಿಂದ ಸ್ವಲ್ಪ ಡಿಸ್ಟೆನ್ಸ್ ಆಗಿಬಿಟ್ಟಿದ್ದೀನಿ ನಡುವೆ. ಇವತ್ತಿನ ನಮ್ಮ ರೈಡ್ ಇರುತ್ತೆ ಏಥರ್ ರಿಜ್ಟಾನಲ್ಲಿ. ಸೊ ಇದು ನಮ್ಮ ತಾಯಿಗೆ ಹೊಸದು ತೊಗೊಂಡ್ವಿ, ಒಂದು ತಿಂಗಳು ಆಯ್ತೇನೋಪ್ಪ, ಒಂದು ತಿಂಗಳು, ಒಂದು ತಿಂಗಳ ಮೇಲೆ ಆಗಿದೆ. ನೋಡಿರ್ತೀರ, ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋರು ಸ್ಟೋರಿಲಿ ಹಾಕಿದ್ದೆ ಇದನ್ನು ನಮ್ಮಮ್ಮ ಬರ್ಡೇಗೆ. ಈ ಸರಿ ಇದನ್ನು ತೊಗೊಂಡ್ವಿ. ಓ ಎಸ್ ಬೇಬಿ, ಇದು ಆನ್ ನೋಡೋಣ. ನೋಡಿ ಎಷ್ಟು ಸೌಂಡ್ ಬರುತ್ತೆ ಈ ಗಾಡಿ, ಯಾಕಂದರೆ ಇದು belt drive, direct hub mounted motor ಇಲ್ಲ ಇದರಲ್ಲಿ. ಮೋಟ್ರೇ ಸಪ್ರೇಟ್ ಆಗಿರುತ್ತೆ, ಅದರಿಂದ ವೀಲ್ಗೆ ಬೆಲ್ಟಲ್ಲಿ ಕನೆಕ್ಟ್ ಮಾಡಿರ್ತಾರೆ. ಆ ಬೆಲ್ಟ್ದು ಜಾಸ್ತಿ ವೈನಿಂಗ್ ಸೌಂಡ್ ಬರುತ್ತೆ. ಹಬ್ ಮೌಂಟೆಡ್ ಮೋಟ್ರ್ ಇವಾಗ ನಮ್ಮ ವೀಡನಲ್ಲಿರೋದು ಹಬ್ ಮೌಂಟೆಡು, ವೀಲೇ ಮೋಟ್ರು, ಅದಕ್ಕೆ ಜಸ್ಟ್ ಎಲೆಕ್ಟ್ರಿಸಿಟಿ ಪಾಸ್ ಮಾಡ್ತಾರೆ ಅಷ್ಟೇ. ಅದರಲ್ಲೂ ಬರುತ್ತೆ ಸೌಂಡು, ಬಟ್ ಈ ಥರ ವೈ ಅಂತೆಲ್ಲ ಬರೋಲ್ಲ ಅದರಲ್ಲಿ, ಥರ ಮೈಲ್ಡಾಗಿ ಬರುತ್ತೆ. ನಮ್ಮ ಕಾಟಿನ ಅಲ್ಲಿ ನೋಡಿ, ಅಲ್ಲಿ ನಿಲ್ಸಿದ್ದೀನಿ. ಅದು ಏನಕ್ಕೆ ಅಂದರೆ ಕೂಲಿಂಗ್ ಫಿಲ್ಮ್ಸ್ ಹಾಕಿದ್ನಲ್ಲ, ಬಿಸಿಲಲ್ಲಿ ಒಂದು ಸ್ವಲ್ಪ ಹೊತ್ತು ನಿಲ್ಲಿಸ್ಬಿಡು ಗುರು ಅಂತ ಹೇಳಿದ್ರು ನಮ್ಮ ಪವನ್ ಗೌಡ್ರು. ಅದಕ್ಕೆ ಒಂಚೂರು ಅದೆಲ್ಲ ಸೆಟ್ ಆಗಲಿ ಅಂದ್ಬಿಟ್ಟು ಅಲ್ಲಿ ನಿಲ್ಸಿದ್ದೀನಿ. ಆ್ಯಕ್ಚುಲಿ ಕೂಲಿಂಗ್ ಪೇಪರ್ ಹಾಕಿ ಒಂದು ವಾರದ ಮೇಲೆ ಆಗೋಯ್ತು. ಅದನ್ನು ಆಚೆ ನೀವು ಬಿಸಿಲಲ್ಲಿ ನಿಲ್ಸೋಕ್ಕೂ ಟೈಮ್ ಇಲ್ಲ, ಸಿಕ್ಕಾಪಟ್ಟೆ ಟ್ರಾವೆಲ್ಸ್ ಇತ್ತು ಈ ನಡುವೆ. ಇವಾಗ ಫೈನಲಿ ಸ್ವಲ್ಪ ಒಂದು 2 ದಿವಸದಿಂದ ಮನೇಲಿದ್ದೀನಿ. ಇದರಲ್ಲಿ ಜಿಪ್ ಅಂತ ಮೋಡಿದೆ, ಜಿಪ್ಪಲ್ಲಿ ಫುಲ್ ಸ್ಪೀಡ್ ಹೋಗುತ್ತೆ. ಸೊ ಇದು ರಿಜ್ಟಾ. ಆ್ಯಕ್ಚುಲಿ ನಾವು 450X ತೊಗೊಬೇಕಂತಲೇ ಹೋಗಿದ್ದಿದ್ದು ನಮ್ಮ ತಾಯಿಗೆ. ಆಮೇಲೆ ನಾನು ಯೋಚನೆ ಮಾಡಿದೆ, ನಾನೇ ಹೆಂಗಿದ್ರು 450X ತೊಗೋತೀನಿ in the near future, coming ಫ್ಯೂಚರಲ್ಲಿ, ಯಾಕೆ ಎರಡು ಗಾಡಿ ಒಂದೊಂದೇ ಅಂತ ಅಂದ್ಕೊಂಡು ಎಲ್ಲ ಮಾಡಲ್ಸು ನೋಡ್ತಾ ಇದ್ವಿ. ನಮ್ಮ ಮನೆಯವ್ರಿಗೆ ಆ್ಯಕ್ಚುಲಿ ರಿಜ್ಟಾನೇ ಜಾಸ್ತಿ ಇಷ್ಟ ಆಗಿದೆ 450Xಗಿಂತ. ಯಾಕಂದರೆ ಅದು ಸ್ವಲ್ಪ ಯೂತ್ಗೆ ಚೆನ್ನಾಗಿದೆ, ಅದು 450X ಒಂಥರ ಸ್ಲೀಕಾಗೆ ಸ್ಲಿಮ್ ಆಗೆ. ಸೊ ಇದೊಂಚೂರು ಫ್ಯಾಮಿಲಿ ಗಾಡಿ, ಇದು ನಮ್ಮ ಅಪ್ಪ ಅಮ್ಮಗೆ ಅವ್ರ ಮೈಂಡ್ ಸೆಟ್ಟಿಗೆ ಇದು ಜಾಸ್ತಿ ಇಷ್ಟ ಆಗುತ್ತೆ. ಅದಕ್ಕೆ ಸರಿ ನೀವು ರಿಜ್ಟಾನೇ ತೊಗೊಬಿಡ್ರಿ, ಹೆಂಗಿದ್ರು ನಾನು 450X ತೊಗೋತಾ ಇದ್ದೀನಲ್ಲ, ಇನ್ನೇನು ಎರಡು ಗಾಡಿನೂ ಇರುತ್ತೆ ಮನೇಲಿ ಅಂದ್ಬಿಟ್ಟು ಇದನ್ನು ತೊಗೊಂಡು. ಸೊ ಇದು ಸ್ಟೋರಿ ಹಾಕಿದಾಗ ಸುಮಾರು ಜನ ಬ್ರೋ ಈ ರೇಟಿಗೆ ಅದು ತೊಗೋಬೋದಿತ್ತು, ಇದು ತೊಗೋಬೋದಿತ್ತು ಅಂತ ಸುಮಾರು ಹಾಕ್ತಾಯಿದ್ರಿ ರಿಪ್ಲೈಸ್ ಎಲ್ಲ. ನಮ್ಮ ಮನೆ ಹತ್ರ ಒಂದೇನಂದರೆ ಎರಡೇ ಎಲೆಕ್ಟ್ರಿಕ್ ಕಂಪನಿ ಹತ್ರ ಇರೋದು, ಒಂದು TVS ಹತ್ರ ಅಂದರೆ TVS ಇರೋದು, ಬಿಟ್ಟರೆ ಏಥರ್ ಇದೆ. ಇನ್ನು ಎಲೆಕ್ಟ್ರಿಕ್ ಅಂತ ಯಾವುದು ಹತ್ರ ಇಲ್ಲ. ನಮ್ಮ ವೀಡಾಗೂ ಅಷ್ಟೇ ಸರ್ವೀಸ್ಗೆಲ್ಲ ನಾವು ಬಾನಸ್ವಾಡಿನಲ್ಲಿ ನಾವು ತೊಗೊಂಡಿದ್ದು, ವೈಟ್ ಫೀಲ್ಡಿಂದ ಬಾನಸ್ವಾಡಿಗೆ ಹೋಗ್ಬೇಕು ಸರ್ವೀಸ್ಗೆ, ಅದಕ್ಕೆ ಇದಕ್ಕೆ ಅಂದ್ಕೊಂಡು.
Plus Ather is top, ನಿಮಗೆ ಗೊತ್ತಲ್ಲ, ಎಲೆಕ್ಟ್ರಿಕ್ ಅಂತ ಬಂದರೆ ಏಥರೇ ಟಾಪಲ್ಲಿರೋದು, ಅದೇ ಫಸ್ಟ್ ಬಂದಿದ್ದು. ಪ್ಲಸ್ ತುಂಬ ನೆಟ್ವರ್ಕ್ ಎಲ್ಲ ಸಕ್ಕತ್ತಾಗಿ ಇಂಪ್ರೂವ್ ಮಾಡಿದ್ದಾರೆ ಇವರೆಲ್ಲ. ಅಂದರೆ ಇವ್ರ ಗಾಡಿಗಳು ಅಷ್ಟೇ ತುಂಬ ಪ್ರೀಮಿಯಮ್ ಆಗಿದೆ. ಇದನ್ನು ನೋಡಿ ಸುಮಾರು ಕಾಪೀಸು ಬಂದವು. ಆಮೇಲೆ ಈ ಸಿಂಪಲ್ ಒನ್ ಎಲ್ಲ ಇದೆಯಲ್ಲ, ಅದೆಲ್ಲ ಆ್ಯಕ್ಚುಲಿ ಏಥರ್ದು ಕಾಪಿ ಅಂತ ಅನಿಸುತ್ತೆ, ಒಂಥರ ರೆಪ್ಲಿಕಾ ಮಾಡಲ್ ಥರ ಕಾಣಿಸ್ತವೆ. ಯಾಕಂದರೆ ಸೇಮ್ ಡಿಸೈನು, ಅದೇ ಸೈಜು, ಸಿಂಪಲ್ ಒನ್ ಅವ್ರದ್ದು ನೋಡಿರ್ತೀನಿ ನಾನು, ಅದ್ರದ್ದು ಪ್ರಮೋಟ್ ಮಾಡಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ ರೀಲಲ್ಲಿ. ಯಾವುದೋ ಫ್ಲಿಪ್ಕಾರ್ಟ್ ಸೇಲ್ ಇತ್ತು ಆವಾಗ. ಸೊ ಏಥರ್ ಬಂದು OG ಥರ ಎಲೆಕ್ಟ್ರಿಕ್ ಸ್ಕೂಟ್ರ್ ಮಾರ್ಕೆಟಲ್ಲಿ. ಸೊ ಇವ್ರದ್ದು ಗಾಡಿಗಳು ಚೆನ್ನಾಗಿದ್ದಾವೆ, ನೆಟ್ವರ್ಕು ಚೆನ್ನಾಗಿದೆ, ಒಂಥರ ಸ್ಟ್ಯಾಂಡರ್ಡ್ ಇವ್ರದ್ದು, ಟಾಪ್ ಕ್ಲಾಸ್ ಕಂಪ್ನಿ ಇವಾಗ ಸದ್ಯಕ್ಕೆ ಎಲ್ಲ ಬೇರೆ ಬ್ರ್ಯಾಂಡ್ಸ್ಗಳಿಗೆ ಕಂಪೇರ್ ಮಾಡಿದ್ರೆ. ಈ ಓಲಾ ಎಲ್ಲ ಬಂತು ಸಿಕ್ಕಾಪಟ್ಟೆ ಇಶ್ಯೂಸ್ ಇದೆ, ನೀವೇ ನೋಡಿರ್ತೀರಾ. ಇನ್ನು ಬಿಟ್ಟರೆ ನಮಗೆ TVSಲ್ಲೂ ಏನು ಅಂಥ ಮಾಡಲ್ಗಳೇನು ಅಂತ ಇಷ್ಟ ಆಗಿಲ್ಲ, ಅಂದರೆ ಏನೋ ಸ್ಪೆಷಲ್ ಆಗಿದೆ ಅಂತ ಏನು ಅನ್ನಿಸ್ಲಿಲ್ಲ. ಅದಕ್ಕೆ ನಾವು ಈ ಸತಿ why not go for the OG ಅಂದ್ಬಿಟ್ಟು ಏಥರ ತೊಗೊಂಡ್ವಿ. ಅಯ್ಯೋ ಏನು ಗುರು ಇದು traffic, oh my lord. So ಹಾಗಾಗಿ ನಾವು ಈ ಸರಿ ಏಥರ್ ತೊಗೊಂಡ್ವಿ. ಲಾಸ್ಟ್ ಟೈಮೇ ಏಥರ್ ತೊಗೋಬೇಕಾಗಿತ್ತು, ಬಟ್ then ಅವನು ಹೀರೋ ವೀಡಾದಲ್ಲಿ ತುಂಬ ಒಳ್ಳೆ ಡೀಲಿಗೆ ಸಿಕ್ತದು, ಏನೋ ಆಫರ್ ಇತ್ತು ಅವ್ರದ್ದು, 30,000 ಡಿಸ್ಕೌಂಟ್ ಏನೋ ನಡೀತಾ ಇತ್ತು ಆ ಟೈಮಲ್ಲಿ, ಅದಕ್ಕೆ ತೊಗೊಂಡ್ವಿ. ಅದು ಚೆನ್ನಾಗಿದೆ ಗಾಡಿ, ಇಲ್ಲ ಅಂತಿಲ್ಲ. ಸೊ ನಾನು 450X ಯಾವಾಗ ತೊಗೋತೀನೋ ಗೊತ್ತಿಲ್ಲ, ನೋಡಬೇಕು ಒಂದು 2 ತಿಂಗಳು, ನನಗೇನು ಅರ್ಜೆನ್ಸಿ ಏನಿಲ್ಲ. ಸೊ ಈ ಗಾಡೀಲಿ ನಾನು ಇನ್ನೊಂದು ಗಾಡಿ ಪಿಕ್ ಮಾಡೋಕೆ ಹೋಗ್ತಾ ಇರೋದು ಇವತ್ತು. ಇವತ್ತು ನಾನು ಆ್ಯಕ್ಚುಲಿ ಸುಜುಕಿ ಶೋರೂಮ್ಗೆ ಹೋಗ್ಬಿಟ್ಟು ಇನ್ನೊಂದು ಬಾಂಬ್ ಗಾಡಿ ಪಿಕ್ ಮಾಡ್ತಾಯಿದ್ದೀನಿ. ಯಾವುದು ಅಂತ ನೀವೇ ನೋಡ್ತೀರ ವ್ಲಾಗಲ್ಲಿ. ನೋಡಿ, ಕಾರ್ಡನ್ನು ಹಾಕೊಂಡಿಲ್ಲ, ಅದು ಮರ್ತೋಗ್ಬಿಟ್ಟೆ. ಆ ಕಾರ್ಡು ಎಲ್ಲ ಯೂಸ್ ಮಾಡೋದು ಎಷ್ಟು ತಿಂಗಳುಗಳಾಗೋಯ್ತಪ್ಪ. ಸೊ ನಂದು ಬೈಕ್ ಸೀನ್ ಏನಾಗಿದೆ ಅಂತ ನಿಮ್ಗೆ ಹೇಳ್ತೀನಿ, ಇವಾಗ ಹೇಳಲ್ಲ, ಅದಕ್ಕೊಂದು ವೀಡಿಯೋ ಬರುತ್ತೆ, ಅದರಲ್ಲಿ ಹೇಳ್ತೀನಿ. Some serious mess I mean to. ಬಂದೇ ಬಿಟ್ವಿ ಸುಜುಕಿ ಶೋರೂಮ್, ಇಲ್ಲ ನಿಲ್ಲಿಸ್ಬಿಡೋಣ. ಸೊ ಇದು ನಮ್ಮ ಹುಡಿ ಜಂಕ್ಷನ್, ಹುಡಿ ಸರ್ಕಲಲ್ಲಿರೋ ಆರ್ಯನ್ ಸುಜುಕಿ ನೋಡಿರ್ತೀರ ಮುಂಚೆನೂ. ಇಲ್ಲಿ ನಾನು GSX 8R ಎಲ್ಲ ಪಿಕ್ ಮಾಡಿದ್ದೆ, ಅದೇ ನಮ್ಮ ಚಿತ್ತೂರಿಗೆಲ್ಲ ಎತ್ಕೊಂಡು ಹೋಗಿದ್ದಲ್ಲ ಇಲ್ಲಿಂದನೇ. ಆಮೇಲೆ ವಿ ಸ್ಟ್ರಾಮು ಸುಮಾರು ಗಾಡಿಗಳು ಎತ್ಕೊಂಡು ಹೋಗಿದ್ದೀನಿ ಆ್ಯಕ್ಚುಲಿ ಇಲ್ಲಿಂದ ರಿವ್ಯೂಗೆ, ರೈಡ್ಗಳಿಗೆಲ್ಲ.
A few moments later.
Done sir, thank you, thank you, thank you. So ಡಲಿಂಗ್ಸ್ collect ಮಾಡಿಕೊಂಡೆ ನಮ್ಮ ಬಿಗ್ ಬಾಯ್ HAYABUSA 2017. ಆಲ್ರೆಡಿ ಸುಮಾರು ಟೈಮ್ ನೋಡಿರ್ತೀರ ಈ ಗಾಡಿನ ನನ್ನ ವೀಡಿಯೋನಲ್ಲಿ, ನನ್ನ ಚಾನಲ್ನಲ್ಲಿ, ಇಂಗ್ಲೀಷ್ ಚಾನಲಲ್ಲೂ ನೋಡಿರ್ತೀರಾ, ನಮ್ಮ ಕನ್ನಡ ಚಾನಲಲ್ಲೂ ತೋರಿಸಿದ್ದೀನಿ. ಬನ್ನಿ ಹೇಳ್ತೀನಿ ಯಾವುದು ಏನು ಅಂತ. ಓಕೆ ಬಿಗ್ ಬಾಯ್, ಫ್ಯೂಲ್ ಇದೆಯಾ ಹಿಂಗೆ? ಲೋ ಫ್ಯೂಲ್ ಇದೆಯಾ? ಫ್ಯೂಲ್ ಕಮ್ಮಿ ಇದ್ದಂಗಿದೆ. Don't know how much it will go.
ಫ್ಯೂಯಲ್ ಹಾಕ್ಸ್ಕೊಂಡೆ ಮನೆಗೆ ಹೋಗ್ಬೇಕು. ಬಟ್ ಇಲ್ಲಿ ಯಾವುದು ಫ್ಯೂಯಲ್ ಬಂಕ್ ಇಲ್ಲ. ಬಾ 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 ಬಾ. ನಮ್ಮ ಎಲೆಕ್ಟ್ರಿಕ್ ಬೈಕಿಂದ ಒಂದೇ ಸರಿ HAYABUSA ಶಿಫ್ಟ್ ಆಗಿ ಎಷ್ಟು ವಿಚಿತ್ರ ಅನ್ಸುತ್ತೆ ಗೊತ್ತಾ? ಸೊ ಸೂಪರ್ ಬೈಕ್ಗಳಲ್ಲಿ ಓಜಿ ದಾದಾ ಇದ್ದಂಗೆ ಇದು HAYABUSA. ಇದು ಆ್ಯಕ್ಚುಲಿ ಸೂಪರ್ ಬೈಕ್ ಕೂಡ ಅಲ್ಲ, ಹೈಪರ್ ಬೈಕ್ ಇದು. 1340 cc. Super bike ಅಂದರೆ ನಮ್ಮ ಲೀಟ್ರ್ ಕ್ಲಾಸ್ 1000 cc ಬೈಕ್ಗಳು ಇವೆಲ್ಲ hyper bike category. Oh man, ಪೊಲೀಸವ್ರು ನೋಡಿದ್ರೆ ಇಲ್ಲೇ ಅವರಲ್ಲಪ್ಪ. ಹೆಂಗೋ ಈ ಗಾಡಿಗಳ ಮಧ್ಯೆ ಜಾಸ್ತಿ ಕಾಣಿಸಿಲ್ಲ ಅನ್ಕೊತೀನಿ ನಾನು. ಇದರಲ್ಲಿ ಫುಲ್ ಸಿಸ್ಟಮ್ ಬ್ರಾಕ್ಸ್ ಇದೆ. ನಾನೊಂಚೂರು ಆಕ್ಸಿಲೇಟರ್ ಕೊಟ್ಕೊಂಡು ಹೋದರೆ ಇಡೀ ಊರೇ ತಿರುಗಿ ನೋಡುತ್ತೆ. ಪೊಲೀಸವರೇನು ಮಿಲಿಟ್ರಿ ಅವ್ರಿಗೂ ಕೇಳಿಸುತ್ತೆ. ಸೊ ಏನು ಕತೆ ಇವಾಗ ಭುಜ ಏನಪ್ಪ ಸಡನ್ನಾಗೆ ಅಂತ ನೀವು ಅನ್ಕೊತಾ ಇರ್ಬೋದು. ಇದು ನಮ್ಮ ಪವನ್ ಗೌಡ್ರದ್ದು ಭುಜ. ನಮ್ಮ ವರುಣ್ ಗೌಡ್ರು ಬಂದಿರ್ತಾರೆ, ಸುಮಾರು ಸರಿ ನಮ್ಮ ಜೊತೆ ರೈಡ್ ಮಾಡಿರ್ತಾರೆ, ನೋಡಿರ್ತೀರಾ. ಅಂದರೆ ಅವರಿಬ್ಬರು ಬ್ರದರ್ಸು, ಅವ್ರದ್ದೇ ಗಾಡಿ ಇದು. ಸೊ ನನಗೆ ಯಾವಾಗೂ ನಾನು ಆ ಕಡೆ ಎಲ್ಲ ಹೋದಾಗ ಹೇಳೋರು, ಬ್ರೋ ನಾವು ಓಡಿಸೋದೇ ಇಲ್ಲ, ನಿಂತು ನಿಂತಿನೇ ಗಾಡಿ ಸುಮ್ಮನೆ ಇದಾಗತ್ತೆ, ನೀವು ಅಟ್ಲೀಸ್ಟ್ ಎತ್ಕೊಂಡೋಗಿ ಒಂದು ಸ್ವಲ್ಪ ಆ್ಯಕ್ಟಿವ್ ಇರುತ್ತೆ ನಿಮ್ಮ ಹತ್ರ ಇದ್ದರೆ ಗಾಡಿ ಅಂತ ಹೇಳ್ತಾನೆ ಇದ್ದರು. ನಾನು ಆಯ್ತಣ್ಣ ಆಯ್ತಣ್ಣ ಅಂದ್ಕೊಂಡು ಸುಮ್ಮನೆ ಇದ್ದೆ. ಮೊನ್ನೆ ನಮ್ಮ ಐಲಕ್ಸ್ದು ತಿರ್ಗಾ ಇನ್ಸ್ಪೆಕ್ಷನ್, PPF ಇನ್ಸ್ಪೆಕ್ಷನ್ಗೆ ಹೋದಾಗ ತಿರ್ಗಾ ಅದೇ ಮಾತು ಬಂತು. ಏನು ಬ್ರೋ ನೆಕ್ಸ್ಟ್ ಬೈಕ್ ಪ್ಲಾನು ಅದು ಇದು ಅಂತೆಲ್ಲ ಕೇಳ್ತಾರು. ಸದ್ಯಕ್ಕೆ ಯಾವುದೂ ಇಲ್ಲ ಚಿನ್ನ, ದುಡ್ಡೆಲ್ಲ ಸ್ವಲ್ಪ ಲಾಕ್ ಆಗ್ಬಿಟ್ಟೈತೆ ನಂದು, ಪ್ರಾಬ್ಲಮಲ್ಲಿದ್ದೀನಿ ಅಂತ ಅಂದಾಗ ನಿಮ್ಗೆ ಹೇಳ್ತಾನೇ ಇದ್ದೀವಿ ಯಾವಾಗಲೂ ಗಾಡಿ ಎತ್ಕೊಂಡೋಗಿ ನೀವು ಇಟ್ಕೊಳ್ಳಿ ಆರಾಮಾಗೆ ಒಂದೆರಡು ದಿವಸ, ಇಲ್ಲಿ ನಾವು ಓಡಿಸ್ತಾ ಇಲ್ಲ, ಅಟ್ಲೀಸ್ಟ್ ನಿಮಗೂ ನಮ್ಮ ಡಿವಿಯನ್ಸ್ಗೆಲ್ಲ ಖುಷಿ ಆಗುತ್ತೆ ಅಂತ ಅಂದರು. ನನಗೂ ತುಂಬ ಖುಷಿ ಆಗುತ್ತೆ ಅವ್ರು ಹಂಗೆ ಹೇಳಿದ್ಮೇಲೆ. ಆಮೇಲೆ ಇದಕ್ಕೊಂದು service, it badly required service. ತುಂಬ ಟೈಮಿಂದ ನಿಂತಿತ್ತು ಗಾಡಿ ಇದು ಮನೇಲಿ, ಅಂದರೆ ಅವರು ಜಾಸ್ತಿ ಓಡಿಸಲ್ಲ ಬಿಸ್ನೆಸ್ ಮ್ಯಾನ್ಗಳು. ಸೊ ಸರಿ ಆಯಿತು ಅಂದ್ಬಿಟ್ಟು ನಮ್ಮ ಶಿವಾನಂದ್ ಅವ್ರ ಹತ್ರನೇ ಫೋನ್ ಮಾಡಿ, ಈ ಆರ್ಯನ್ ಸುಜುಕಿ ಇದು ನಮ್ಮ ಮನೆಗೆ ಹತ್ರ, ಸೊ ಇಲ್ಲಿಗೆ ಟ್ರಾನ್ಸ್ಪೋರ್ಟ್ ಮಾಡಿಸಿ ಗಾಡಿನ ಅವ್ರ ಮನೆಯಿಂದ ಸರ್ವೀಸ್ ಒಂದು ಫುಲ್ ಸರ್ವೀಸ್ ಮಾಡಿಸಿರೋದು ಇವಾಗ ಇದಕ್ಕೆ. ಸೊ ಫುಲ್ ಬಿಲ್ಲು ನಮಗೆ 21,076 ರೂಪಾಯಿ, 21,076 ರುಪೀಸ್ ಆಗಿರೋದು ಟೋಟಲ್ಲು. ಅಂದರೆ ಯೂಶ್ವಲಿ ಇಷ್ಟು ಆಗಲ್ಲ, ಎವ್ರಿ ಇಯರ್ ನೀವು ಮೇಂಟೈನ್ ಮಾಡ್ಕೊಂಡು ಹೋಗ್ತೀರಾ, ಓಡಿಸ್ಕೊಂಡಿರ್ತೀರಾ ಅಂದರೆ ಇಷ್ಟೊಂದು ಆಗಲ್ಲ. ಇವಾಗ ಸ್ಪಾರ್ಕ್ ಪ್ಲಗ್ಗಳು 4 ಚೇಂಜ್ ಮಾಡಿದ್ದೀವಿ, ಎಲ್ಲ ಫ್ಲೂಯಿಡ್ಸು ಚೇಂಜ್ ಮಾಡಿದ್ದೀವಿ, ಇಂಜಿನ್ ಆಯಿಲು, ಬ್ರೇಕ್ ಫ್ಲೂಯಿಡಿಂದ ಹಿಡ್ದು ಕ್ಲಚ್ ಆಯಿಲು ಎಲ್ಲ ಚೇಂಜ್ ಮಾಡಿದ್ದೀವಿ ಆ್ಯಕ್ಚುಲಿ. ಸೊ ಈ ಥರ ನೀವು full on full service, throttle body cleaning ಎಲ್ಲ ಮಾಡಿಸ್ತೀರಾ ಅಂದರೆ ನೋಡಿ ಇಷ್ಟ ಆಗುತ್ತೆ, 21,000 ಆ್ಯಾವ್ರೇಜ್ ಇಷ್ಟ ಆಗುತ್ತೆ. ಸೊ ಇದು ಸುಮಾರು ಟೈಮ್ ಆಗಿತ್ತು ಈ ಗಾಡಿ ಸರ್ವೀಸ್ ಆಗಿ. ಸೊ ಅದಕ್ಕೆ ಹೆಂಗಿರೋ ಆಯಿತು ಒಂದೆರಡು ದಿವಸ ಇಟ್ಕೊಳ್ಳೋಣ ಅಂದ್ಬಿಟ್ಟು ನಾನೇ ಡಿಸೈಡ್ ಮಾಡಿ ಇಲ್ಲಿ ಸರ್ವೀಸ್ಗೆಲ್ಲ ಬಿಟ್ಟು ಫುಲ್ ಸರ್ವೀಸ್ ಮಾಡಿಸಿ ಬಿಟ್ಟು ಒಂದು ವಾರ ಆಯಿತು. ಅಲ್ಲಿಂದ ಡೈರೆಕ್ಟಾಗಿ ಟ್ರಾನ್ಸ್ಫರ್ ಮಾಡಿದ್ದೆವು ಲಾಸ್ಟ್ ವೀಕು, ಲಾಸ್ಟ್ ಥರ್ಸ್ಡೇನೋ. ಇವತ್ತು ಆಲ್ರೆಡಿ ಫ್ರೈಡೇ, ಒಂದು ವಾರದ ಮೇಲೆ ಒಂದು ದಿನ ಆಗಿದೆ. ಇವತ್ತು ಕಲೆಕ್ಟ್ ಮಾಡ್ಕೋತಾ ಇದ್ದೀನಿ. ನಾನು ಸ್ವಲ್ಪ ಕೆಲಸಗಳಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೆ, ಇವತ್ತು ಟೈಮ್ ಸಿಕ್ತು. ಸೊ ಇವರು ಒಂದು 2 ಡೇಸ್ ತೊಗೊಂಡ್ರೆ ಅಷ್ಟೇ ಸರ್ವೀಸ್ಗೆ, ಎಲ್ಲ ಮುಗಿಸಿದ್ರು. ಇಲ್ಲಿ ಯಾರೋ ಪೊಲೀಸವ್ರು ಇರದೇ ಇದ್ದರೆ ಸಾಕಪ್ಪ ನನಗೆ. ನಾನು ತುಂಬ ಟೈಮ್ ಆಗೋಯ್ತು ಈ ಗಾಡಿಗಳೆಲ್ಲ ಓಡಿಸಿ. ಯಾರು ಎಲ್ಲಿ ನಿಂತ್ಕೊತಾರೆ, ಯಾವ ಇಂಟರ್ಸೆಕ್ಷನಲ್ಲಿ ಇರ್ತಾರೆ ಏನು ನನಗೂ ಐಡಿಯಾ ಇಲ್ಲ ಇವಾಗ ಅಷ್ಟು. ನಾವು ಬರೀ ಕಾರಲ್ಲಿ ಓಡಾಡೋದು ಆಗ್ಬಿಟ್ಟೈತಲ್ಲ, ಬೈಕ್ಸಿನ ಸ್ವಲ್ಪ ಡಿಸ್ಟೆನ್ಸ್ ಆಗ್ಬಿಟ್ಟು ನನಗೂ ಸಿಟಿದು ಏನು ಸೀನು ಅಂತ ಮರ್ತೋಗ್ಬಿಟ್ಟಿದ್ದೀನಿ ಸ್ವಲ್ಪ. ಬೇಸ್ ಸಖತ್ತಾಗಿದೆ ಗಾಡಿ. ಫುಲ್ ಸಿಸ್ಟಮ್ ಬ್ರಾಕ್ಸು, ಪವರ್ ಕಮಾಂಡರ್ 5 ಇದೆ ಅನ್ಕೊತೀನಿ ಇದು. ಫ್ಯೂಯಲ್ ಕೂಡ ಟ್ಯೂನ್ ಆಗಿದೆ, ಫ್ಯೂಯಲ್ ಬ್ಯಾಲೆನ್ಸ್ ಮಾಡಿದ್ದಾರೆ. ನೆಕ್ಸ್ಟ್ ಲೆವೆಲ್ ಪವರ್, ಸಖತ್ತಾಗಿದೆ ಗಾಡಿ ಇದು. 2017 ಮಾಡಲ್ ಇದು ಬುಜಾ. ಲೋಕಲಲ್ಲಿ ಓಡಿಸೋದಕ್ಕೆ ಮಾತ್ರ ಒಳ್ಳೆ ಹವಾ ಅಂದ್ಕೊಳ್ಳಿ ಬುಜಾ ಇಟ್ಟವ್ರಿಗೆ. ಅಂದರೆ ನೀವು ಯಾವುದೇ ಲೀಟ್ರ್ ಕ್ಲಾಸ್ ಬೈಕ್, ಯಾವುದೇ ಸೂಪರ್ ಬೈಕ್ ತೊಗೊಂಬನ್ನಿ, ಬುಜಾ ಮುಂದೆ ನಿಮಗೆ ಯಾವುದು ಕಾಣಿಸಲ್ಲ ಜನಕ್ಕೆ. ಪ್ಲಸ್ ಜನಕ್ಕೆ ಅಷ್ಟು ಫೆಮಿಲಿಯರ್ ಇದೆ ಈ ಗಾಡಿ ಅಂದರೆ. HAYABUSA ಅಂದರೆ ಒಂದು ಚಿಕ್ಕ ಮಗು ಕೂಡ ಹೇಳ್ಬಿಡುತ್ತೆ HAYABUSA ಅಂತ. ಯಾಕಂದರೆ ಇದ್ರ ಸೈಜು, ಇದ್ರ ಡಿಸೈನ್ ಹಂಗಿದೆ, it's massive. So ಇದು ನಾರ್ಮಲ್ ಗಾಡಿ ಅಂತ ಯಾರಿಗೂ ಅನಿಸೋದೇ ಇಲ್ಲ. ಅದೇ ನಮ್ಮ R1M ಎಲ್ಲ ಎತ್ಕೊಂಡೋದ್ರೆ ಅದು R15 ಓಡಿಸ್ತಾವನೆ ಅನ್ಕೊಂಬಿಡ್ತಾರೆ. ಇನ್ನು ಪ್ಯಾನಿಗಲ್ಲೇ ತೊಗೊಂಡೋದ್ರೂ ಅಷ್ಟೇ, ಅಷ್ಟೊಂದು ಜನಕ್ಕೆಲ್ಲ ಏನು ಅಂತ ಗೊತ್ತಾಗಲ್ಲ. 10R okay ಒಂದು ರೇಂಜ್ಗೆ, ಅದ್ರ ಕಲರ್ ಗ್ರೀನ್ ಕಲರ್ ಇದೆಯಲ್ಲ, ಸೊ ಕವಾಸಾಕಿ ಗ್ರೀನಿಂದ ಒಂದು ಸ್ವಲ್ಪ ಸ್ಪೆಷಲಾಗಿ ಕಾಣಿಸುತ್ತೆ ಅದು. ಬಿಟ್ರೆ ಬುಜಾನೇ ಗುರು, ಸೈಜಲ್ಲಿ ಡಾಮಿನೇಟ್ ಮಾಡಿ ಬಿಸಾಕ್ಬಿಡುತ್ತೆ ಇದು. ಡಿಸೈನ್ ಕೂಡ ಹಂಗಿದೆ ಇದು, ಕರ್ವಿ ಡಿಸೈನು ಸೂಪರ್ ಆಗಿದೆ. ಸೊ ಜನಕ್ಕೆ ಇನ್ಸ್ಟೆಂಟಾಗೆ ಯಾವುದೋ ದೊಡ್ಡ ಕೊಳ ಹೋಗ್ತಾ ಇದೆ ಅಂತಲೇ <laughs> ಫೀಲ್ ಹಂಗೆ ಕೊಡುತ್ತೆ ಇದು ಗಾಡಿ. ಇದು ಕೊಡೋ ಫೀಲು ಬೇರೆ ಯಾವುದು ಕೊಡಲ್ಲ. ನಿಮಗೆ ಶೋ ಕೊಡಬೇಕು, ದೊಡ್ಡ ಬೈಕ್ ತೊಗೊಂಡಿದ್ದೀನಿ ಅಂತ ತೋರಿಸ್ಕೋಬೇಕು ಅಂದರೆ ಬುಜಾನೇ ತೊಗೋಬೇಕು ನೀವು. ಬೇರೆ ಬೈಕೆಲ್ಲ ಪರ್ಫಾರ್ಮೆನ್ಸ್ಗೆ, ಪಾನಿಗಾಲಿ ಎಲ್ಲ ಇದನ್ನು ಬಿಟ್ಟು ಬಿಟ್ಟು ತಿಂದಾಕ್ಬಿಡುತ್ತೆ ಟ್ರ್ಯಾಕಲ್ಲೆಲ್ಲ. ಟ್ರ್ಯಾಕಲ್ಲಿ ಏನು ಸ್ಟ್ರೈಟ್ ಲೈನಲ್ಲೂ ಹೊಡೆದು ಬಿಸಾಕುತ್ತೆ, ಅದು ಬೇರೆ ವಿಷಯ ಪರ್ಫಾರ್ಮೆನ್ಸಲ್ಲಿ. ಬಟ್ ನಿಮಗೆ ಶೋ ಕೊಡೋದ್ರಲ್ಲಿ ಬುಜಾ ಕೊಡೋ ಥರ ಶೋ ಯಾವುದು ಕೊಡಲ್ಲ. ಚೆಕ್ಕ ಏನಿದು? ಚೆಕ್ ಗೇರ್ ನ್ಯೂಟ್ರಲ್ ಇಲ್ಲಮ್ಮ, ಕ್ಯಾಶ್ ಇಲ್ಲ, ಏನೂ ಇಲ್ಲ. ನಾನು ಗ್ಲೌಸ್ ಹಾಕ್ಕೊಂಡಿದ್ದೀನಿ. ದೊಡ್ಡ ಗಾಡಿ, ದೊಡ್ಡ ಗಾಡಿ ಎಫೆಕ್ಟ್ ಇವೆಲ್ಲ. ಅಯ್ಯೋಯ್ಯೋ, ಫೈನಲಿ ಏರಿಯಾ ಒಳಗಡೆ ಏನೋ ಬಂದೆ. ಇನ್ನೊಂದು ಚೆಕ್ ಪಾಯಿಂಟ್ ಐತೆ, ಅಲ್ಲಿ ಯಾರೂ ಇಲ್ಲ ಅಂದರೆ ಧಮಾಕ ಮಾಡಿಬಿಡೋಣ ಅಷ್ಟೇ ಗುರು. ನಾನು ಇದನ್ನ ಸಿಟಿ ಒಳಗಡೆ ಎಲ್ಲ ತೆಗಿಯಲ್ಲ. ಹೋದರೆ ಅರ್ಲಿ ಮಾರ್ನಿಂಗ್ ಎಲ್ಲರೂ ಎದ್ದೊಳಕ್ಕೆ ಮುಂಚೆ ಹೋಗ್ಬಿಟ್ಟು ಹೈವೇಗೆ ಒಂದು ಬ್ಲಾಸ್ಟ್ ಹಾಕೊಂಡು ಬಂದ್ಬಿಡ್ತೀನಿ ಅಷ್ಟೇ. ಎಲ್ಲರೂ ಕಂಡುಬಿಡೋದ್ರೊಳಗಡೆ ಅಣ್ಣ ಮನೇಲಿ ವಾಪಸ್ ಹೋದ್ನಾ ಬಂದ್ನಾ ಏನು ಗೊತ್ತಾಗಬಾರ್ದು. ನಮ್ದೊಂಥರ ಪ್ರೈವೇಟ್ ಲೈಫ್, ನಾನು ಯಾರಿಗೂ ತೋರಿಸ್ಕೊಳಕ್ಕೆಲ್ಲ ಇಷ್ಟನೇ ಪಡಲ್ಲ. ನಮ್ಮ ಏರಿಯಲ್ಲಿ ನಾನು ಹೇಳಿದ್ದೀನಿ ಯಾವುದೋ ಒಂದು ಇಂಟರ್ವ್ಯೂನಲ್ಲಿ ಕೂಡ, ಎಂತೆಂಥ ಗಾಡಿ ಇಟ್ಟಿದ್ದೀನಿ ಯಾರಿಗೂ ಗೊತ್ತೇ ಇಲ್ಲ ಈ ಏರಿಯಲ್ಲಿ ಇಂತಿಂಥ ಗಾಡಿ ಎಲ್ಲ ಇದೆ ಅಂತ. R1M ಇಡೀ ಇಂಡಿಯಾಲೇ ಒಂದು ಗಾಡಿ ಕಾಣಿಸಲ್ಲ. ನಮ್ಮ ವೈಟ್ ಫೀಲ್ಡಲ್ಲಿ ಇಕ್ಕಿದ್ದೆ ನಾನು, ಯಾರಿಗೂ ಗೊತ್ತಿಲ್ಲ. ಏನಿದೆಲ್ಲ ಬೇಸು ಅವನಪ್ಪ, ಬೇಸೇ ಬೇಸ್ ಗುರು. ಭುಜ ಅಂದರೆ ಬೇಸು, ಬೇಸು ಅಂದರೆ ಭುಜ. ಫ್ಯೂಲ್ ಹಾಕ್ಸ್ಕೊಂಡೇ ಇಕ್ಬಿಡೋಣ ಮನೇಲಿ, ಆಮೇಲೆ ಸ್ಟಾರ್ಟ್ ಗೀಟ್ ಮಾಡೋಕ್ಕಾಗಲ್ಲ. ನಾನೇನು ಜಾಸ್ತಿ ಓಡಿಸೋದು ಇಲ್ಲ ಇದನ್ನು. ಅಯ್ಯೋ ಲೇ ಲೇ ಲೇ, ಯಾವ ಕಡೆಯಿಂದ ಬರ್ತಿರೋ? ನಮ್ಮ ಮೇರಲ್ಲಿರೋರು ಅನ್ಕೋತಾ ಇರ್ತಾರೆ, ನನ್ನ ಮಗ ಇಷ್ಟು ದಿವಸ ಎಲ್ಲೋ ಊರು ಬಿಟ್ಬಿಟ್ಟಿದ್ದ ಅನ್ಸುತ್ತೆ, ಸಡನ್ನಾಗಿ ಬಂದ್ಬಿಟ್ಟು ಅವ್ನು ವಾಪಸ್ಸು. ಸೌಂಡೇ ಇದ್ದಿದ್ದಿಲ್ವಲ್ಲ ಏರಿಯಾ ಇಷ್ಟು ದಿವಸ. ಅಂದರೆ ನಾನು ಎತ್ತದ ಗಾಡಿ ಇಲ್ಲಿ ಬರೀ ಪೆಟ್ರೋಲ್ ಹಾಕ್ಸೋವಾಗ ಮಾತ್ರ, ಪೆಟ್ರೋಲ್ ಹಾಕ್ಸೋವಾಗ ಒಂದ್ಸತಿ ಹಿಂಗೆ ಹಂಗೆ ಹೋಗ್ಬಿಟ್ಟು ಹಿಂಗೆ ಬರ್ತೀನಿ, ಆ ಸೌಂಡ್ಗೆಲ್ಲ ಅವಾಗ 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 ಅಲರ್ಟ್ ಆಗ್ತಾ ಇರ್ತಾರೆ. ಈಗ ಆಲ್ಮೋಸ್ಟ್ ಒಂದು 6 ತಿಂಗಳ ಮೇಲೆ ಆಗೋಯ್ತು ಅನ್ಕೊತೀನಿ ಗುರು, ಬೈಕೇ ಇಲ್ಲ. ಅದೇ ಬೈಕ್ದು ಕತೆ ಹೇಳ್ತೀನಿ ನಿಮಗೆ, ಅದಕ್ಕೆ ಅಂತ ಒಂದು ಕತೆ ಐತೆ, ಅದಕ್ಕೆ ಅಂತ ಒಂದು ವ್ಲಾಗು ಬರುತ್ತೆ, ಅದರಲ್ಲಿ ಹೇಳ್ತೀನಿ. ಸೊ ಇಲ್ಲಿ ನಮ್ಮ ಏರಿಯಾಲಿ 95 ಆಕ್ಟೇನ್ ಇಟ್ಟಿರೋದು 2 ಬಂಕ್ ಇದೆ, ಅದಕ್ಕೂ ಸ್ವಲ್ಪ ದೂರ ಹೋಗಬೇಕು. ಇಲ್ಲೊಂದು ಬಂಕ್ ಇದೆ, ಬಟ್ ಇವ್ರು ನಾರ್ಮಲ್ ಫ್ಯೂಲು, 95 ಆಕ್ಟೇನ್ ಇಲ್ಲ ಇವ್ರ ಹತ್ರ. ನಾನು ಓಡಿಸೋದು ಈಗ ದೊಡ್ಡ ದೊಡ್ಡ ಗಾಡಿ ಎಲ್ಲದಕ್ಕೂ 95 ಆಕ್ಟೇನೇ ಓಡಿಸೋದು. ನೋಡಿ ಈ ಬಂಕು ನಮ್ಮ ಮನೆಯಿಂದ 2 ನಿಮಿಷ, ಬಟ್ ಅಲ್ಲಿ ಹೈ ಆಕ್ಟೇನ್ ಇಲ್ಲ. ಎಷ್ಟು ದಿವಸಗಳಾಗೋಯ್ತೋ ಈ ಫೀಲೆಲ್ಲ ತೊಗೊಂಡು. ಬಟ್ ನಿಜವಾಗ್ಲೂ ನನಗೇನು ಅನಿಸ್ತಾ ಇಲ್ಲ, ಇಷ್ಟೆಲ್ಲ ಬೈಕ್ಗಳು ನೋಡಿದ್ಮೇಲೆ ಓಕೆ ಅನಿಸುತ್ತೆ. ನನಗೇನು ಈ ಥರ ಇರಲೇಬೇಕು ಅಂತಲೂ ಏನೂ ಇಲ್ಲ. I don't long for it anymore. ಆ ಝೋನಿಂದ ಆಚೆ ಬಂದ್ಬಿಟ್ಟಿದ್ದೀನಿ ಗುರು. ನಾನೊಬ್ಬನೇ ಅಲ್ಲ, ಆ್ಯಕ್ಚುಲಿ ನನ್ನ ಸರ್ಕಲಲ್ಲಿ ಇರೋರು ತುಂಬ ಜನ ಹುಡುಗರು ಎಲ್ಲ ಆ ಝೋನಿಂದ ಆಚೆ ಬಂದ್ಬಿಡೋರು. ಯಾರಿಗೂ ಇದ್ರ ಮೇಲೆಲ್ಲ ಇಂಟ್ರೆಸ್ಟ್ ಇಲ್ಲ ಇವಾಗ ಮುಂಚೆ ಥರ. ನಾವು ಇನ್ನೊಂದು ಚೂರು ಒಂದು 4 ಇಯರ್ಸ್ ಬ್ಯಾಕು ಎಷ್ಟು ಎಕ್ಸೈಟ್ ಆಗ್ತಾಯಿದ್ವಿ ಈ ಥರ ದೊಡ್ಡ ದೊಡ್ಡ ಗಾಡಿಗಳೆಲ್ಲ ನೋಡೋಕ್ಕೆ ಇಡೋಕ್ಕೆ ಎಲ್ಲ. ಇವಾಗ ಓಕೆ ಇದ್ದರೂ ಓಕೆ, ಇಲ್ಲ ಅಂದರೂ ಓಕೆ ಅನ್ನೋ ಥರ ಫೀಲ್.
ಅದಕ್ಕೆ ಹೇಳೋದು, ಎಲ್ಲ ಟೈಮು ಏಜಲ್ಲಿ ಏನು ಮಾಡಬೇಕೋ ಅದನ್ನು ಮಾಡಬೇಕು. ಯಾಕಂದರೆ ನಿಮ್ಮ ಏಜು ಆಗ್ತಾ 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 ನಿಮ್ಮ ಮೈಂಡ್ಸೆಟ್ ಒಂದೇ ಥರ ಇರಲ್ಲ, ನಿಮ್ಮ ಇಂಟ್ರೆಸ್ಟ್ ಚೇಂಜ್ ಆಗುತ್ತೆ, ನಿಮ್ಮ ಇಷ್ಟಗಳು ಚೇಂಜ್ ಆಗ್ತವೆ. ಯಾವ ಏಜಲ್ಲಿ ಏನು ಮಾಡಬೇಕೋ ಅದು ಮಾಡ್ಬಿಡ್ಬೇಕು, ಅವಾಗೆ ಅದು ಲೈಫು. ಪಾಪ ತುಂಬ ಜನಕ್ಕೆ ಆಪರ್ಚುನಿಟಿ ಇರಲ್ಲ, ನಮಗೆ ಇದೆ, ಅಷ್ಟಕ್ಕೆ ನಾವು ಖುಷಿಯಾಗಿರ್ಬೇಕಷ್ಟೇ, ಇನ್ನೇನಿಲ್ಲ. ಅಯ್ಯೋಯ್ಯೋ. ಸೊ ಇದು ಬಿಗ್ ಡ್ಯಾಡಿ ಸ್ವಲ್ಪ ದೊಡ್ಡ ಗಾಡಿ ಅಲ್ವಾ ಇದು, ಬ್ರೇಕಿಂಗ್ ಎಲ್ಲ ಟಕ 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 ಅಂತ ಹಿಡಿಯಲ್ಲ, ಸ್ವಲ್ಪ ಟೈಮ್ ತೊಗೊಳುತ್ತೆ. ರಫೀಕ್ ಅಂತ ಹಿಡಿದ್ರೂ ನೀವು ಬ್ರೇಕು, ಅದು ರಫೀಕ್ ಅಂತ ನಿಂತ್ಕೊಳ್ಳಲ್ಲ, ಇರುಚಿನ 2 ಮಿನಿಟ್ಸ್ ಕೊಡು ಅಂತ ಆಮೇಲೆ ನಿಂತ್ಕೊಳ್ಳುತ್ತೆ. ವೆಯ್ಟ್ ಸಿಕ್ಕಾಪಟ್ಟೆ ವೆಯ್ಟ್ ಗುರು, 268 ಕಿಲೋಸ್ ಏನೋ ಇದು, 2.5 ಕ್ವಿಂಟಾಲ್ ಮೇಲೆ ಗಾಡಿ ಲೆಕ್ಕ ಹಾಕೊಳ್ರಿ. ಬಂಕವರು ಅಷ್ಟೇ ಎಷ್ಟೋ ತಿಂಗಳುಗಳಾದ್ಮೇಲೆ ನೋಡ್ತವ್ರೆ ನನ್ನ, ಏನಣ್ಣ ಇನ್ನೂ ಬದುಕಿದ್ಯಲ್ಲ ಹೋಗ್ಬಿಟ್ಟಿದ್ಯಾ ಅನ್ಕೊಂಡಿದ್ವೆ ಅನ್ಕೋತಾರೆ ಮೋಸ್ಟ್ಲಿ ಅವರು. ಬಾರ್ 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 ಹೆಂಗೋ ಬಂಕಂಟ ಬಂದೈತೆ ಗುರು ಗಾಡಿ. 21 ಲೀಟರ್ಸ್ ಟ್ಯಾಂಕ್ ಇದು. ಸೊ ರಿಸರ್ವಲ್ಲೇ ನಂಗೆ ಗೊತ್ತಿದ್ದ ಒಂದು 4-5 ಲೀಟ್ರ್ ಇರುತ್ತೆ ಇದು. ಈ ಹೊಸ ವ್ಯಾಟರ ಗ್ಲೌಸ್ದು ಒಂದು ವಿಚಿತ್ರ ಡಿಸೈನ್ಗಳು ಮಾಡೋರಪ್ಪ. ಅದು ನೋಡಿ ಹೆಂಗೆ ಇದಾಗುತ್ತೆ, ಒಳಗಡೆ ಇರೋ ಸ್ಟಿಚಿಂಗ್ ಎಲ್ಲ ಬ್ಲಾಕ್ ಮಾಡ್ತಾಯಿದೆ ಕೈನ, ಚೆನ್ನಾಗೇ ಇಲ್ಲ ಈ ನಡುವೆ ವೈಟರದವ್ರದ್ದು. ಫುಲ್ ಹಾಕ್ಬಿಡಿ ಬಸ್. ಹಾಂ 95. ಇಷ್ಟು ಬೇಗ ಫಿಲ್ ಆಗೋಯ್ತಿದು, ಪರವಾಗಿಲ್ಲ. 1760. ಹಾಂ ಸಾಕು ಬಿಡೋಣ. ಹ್ಞೂ ಹ್ಞೂ. ಓ, ಇದರಲ್ಲಿ ಸಪ್ರೇಟ್ ಫ್ಯೂಯಲ್ ಗೇಜೇ ಇದೆಯಲ್ವಾ, ಎಂಟಿ ಟು ಫುಲ್ಲು. ನಾನು ನೋಡೋ ಇಲ್ಲ, ಇವಾಗ ನೋಡ್ತಾ ಇದ್ದೀನಿ. ನಮ್ಮ ಲೀಟ್ರ್ ಕ್ಲಾಸ್ ಬೈಕಲ್ಲೆಲ್ಲ ಬರೀ ಲೋ ಫ್ಯೂಯಲ್ ಆದರೆ ಲೋ ಫ್ಯೂಯಲ್ ಇಂಡಿಕೇಟ್ ಮಾಡುತ್ತಷ್ಟೇ, ಅದಕ್ಕೆ ಅಂತ ಸಪ್ರೇಟ್ ಫ್ಯೂಯಲ್ ಮೀಟ್ರೇ ಕೊಡಲ್ಲ. ಸೊ ನಾನು ಹಂಗೆ ಅಂದ್ಕೊಂಡು ಬರೀ ಲೋ ಫ್ಯೂಯಲ್ ಲೈಟ್ ಮಾತ್ರ ನೋಡಿದ್ದೆ, ಇಲ್ಲಿ ಸಪ್ರೇಟ್ ಮೀಟ್ರೇ ಇದೆ ಇದಕ್ಕೆ. ಇದು ಇಂಜಿನ್ ಟೆಂಪ್ರೇಚರು, ಇದು ಸ್ಪೀಡೋಮೀಟ್ರು, ಟ್ಯಾಕೋಮೀಟ್ರು, ಅದು ಫ್ಯೂಯಲ್ ಮೀಟ್ರು, ಫ್ಯೂಯಲ್ ಗೇಜು. ಇದೇ ಒಂಥರ ಲುಕ್ಕು ಬುಜಾಗಿ ಇದೆ ಚಂದ. ಈ ರೌಂಡ್ ರೌಂಡ್ ಟ್ಯಾಕೋಮೀಟ್ರುಗಳು ಹೊಸದು ಏನು ಮಾಡ್ಬಿಟ್ಟವನೇ ಇದೆ, ಟ್ಯಾಕೋ ಮತ್ತು ಸ್ಪೀಡೋ ಎರಡು ಅನಲಾಗೆ, ಬಟ್ ಸೆಂಟ್ರಲ್ ಡಿಜಿಟಲ್ ಮಾಡಿದ್ದಾರೆ.
ಒಂಥರ ಡಿಜಿಟಲ್ ಅನಲಾಗ್ ಕಾಂಬೋ, ಬಟ್ ಆದರೂ ರೀಟೈನ್ ಮಾಡಿದ್ದಾರೆ ಸುಜುಕಿಲಿ. ಸ್ವಲ್ಪ ಫುಲ್ ಡಿಜಿಟಲ್ ಮಾಡಿಲ್ಲ. ಫುಲ್ ಡಿಜಿಟಲ್ ಮಾಡಿದ್ರೆ ಚೆನ್ನಾಗಿರಲ್ಲ ಗುರು ಈ ಗಾಡಿಗೆ, ಅನಲಾಗ್ ಇರಬೇಕು, ಅದೇ ಮಸ್ತು. ಬಟ್ ತುಂಬ ಜನ ಹೇಳ್ತಾರೆ, ಗುರು ನಿನಗೆ ನಿನ್ನ ಪರ್ಸ್ನಾಲಿಟಿಗೆ ಹಯಾಬುಸಾನೇ ಚೆನ್ನಾಗಿರೋದು, ಬೇರೆ ಯಾವುದೂ ಅಷ್ಟು ಸೂಟ್ ಆಗಲ್ಲ ಅಂತ. ಅದು ಕರೆಕ್ಟೇ, ಯಾಕಂದರೆ ಇದರಲ್ಲಿ ಸ್ಪೇಸ್ ಎಲ್ಲ ಸಖತ್ತಾಗಿದೆ, ದೊಡ್ಡ ಗಾಡಿ ಅಲ್ಲ, ನನಗೆ ಇದೇ ಕರೆಕ್ಟ್. ನಮ್ಮ 10 RR ಎಲ್ಲ ತುಂಬ ಚಿಕ್ಕದು, ಅಂದರೆ ಅದು ಫುಟ್ ಪ್ಯಾಗೆಲ್ಲ ತುಂಬ ಮೇಲೆ ಇದೆ, ಹೆವಿ ಅನ್ಕಂಫರ್ಟಬಲ್ ಪೊಸಿಷನ್ ಅದು. ಪ್ಯಾನಿಗಲ್ಲೇ ಹೆವಿ ಮೋಸ, ಹೆವಿ ಮೋಸ ಅಂದರೆ ಮೋಸ ಅದು ಪ್ಯಾನಿಗಲ್ಲೇ. ಸಿಕ್ಕಾಪಟ್ಟೆ ಕಮಿಟೆಡ್ ಪಾಶ್ಚರು, ಅದು ಚಿಕ್ಕ ಚಿಕ್ಕದಾಗಿರೋರಿಗೆ ತುಂಬ ಚೆನ್ನಾಗಿರುತ್ತೆ, ನಮಗೆಲ್ಲ ಸೂಟ್ ಆಗಲ್ಲ ಸ್ಟ್ರೀಟ್ ರೈಡಿಂಗಿಗೆ. ಟ್ರ್ಯಾಕಲ್ಲಿ ಓಕೆ, ಮೂವ್ ಮಾಡ್ತಾ ಇರ್ತೀರ ಬಾಡಿನ, ಫೈನ್. ಸ್ಟ್ರೀಟ್ ರೈಡಿಂಗಿಗೆ ಬುಜಾನೇ ನನಗೆ ಪರ್ಫೆಕ್ಟ್. ಇನ್ನು ನಮ್ಮ R1M ಅಷ್ಟೇ, ಅದು heavy compact wheel base, length ಇಲ್ಲ ಗಾಡಿ, ಅದೂ ಅಷ್ಟೇ ಹೆವಿ ಅನ್ಕಂಫರ್ಟಬಲ್ಲು. ಇದ್ದಿದ್ರಲ್ಲಿ ಸೂಪರು ಅಂದರೆ S1000 RR. S1000 RR actually comfortable ಎಲ್ಲ ಲೀಟ್ರ್ ಕ್ಲಾಸ್ ಕಂಪೇರ್ ಮಾಡಿದ್ರೆ. ನಮ್ಮದು ಏಸಿಮೆಟ್ರಿಕ್ ಡಿಸೈನ್ 2018 ಇತ್ತಲ್ಲ ನಂದು ಸಲಗ, ಅದೂ ಅಷ್ಟೇ ಸೂಪರ್ ಗಾಡಿ ಅದು. ಅದ್ರಲ್ಲಿ ಗೊತ್ತೇ ಆಗಲ್ಲ ನೀವು ಸೂಪರ್ ಬೈಕ್ ಓಡಿಸ್ತಾ ಇದ್ದೀರಾ ಅಂತ, ಅಂದರೆ ಅಷ್ಟು ಕಂಫರ್ಟಬಲ್ ಆಗಿದೆ. ಅದ್ರದ್ದು ಟ್ರಯಾಂಗಲ್, ಸೀಟಿಂಗ್ ಟ್ರಯಾಂಗಲ್ ಸಖತ್ತಾಗಿದೆ ಅದ್ರದ್ದು. ಇನ್ನು ಬಿಟ್ಟರೆ ಬುಜಾ ಚೆನ್ನಾಗಿದೆ. ಆಮೇಲೆ ನಮ್ಮ GSX-R ಚೆನ್ನಾಗಿತ್ತು, ನಂದು 13 ಮಾಡಲ್ GSX-R ಸಖತ್ತಾಗಿತ್ತು. ಅದೂ ಏನು ತುಂಬ ಅನ್ಕಂಫರ್ಟಬಲ್ ಅಂತ ಫೀಲ್ ಆಗ್ತಾ ಇರಲಿಲ್ಲ, ಅದೂ ಸ್ವಲ್ಪ ದೊಡ್ಡ ಗಾಡಿನೇ. ಸೊ ಇದೂ GSX-R but 1000 ಅಲ್ಲ, ಇದು GSX-R 1300. ಹಾಂ, GSX-R 1300 ಇದು, ಅದು GSX-R 1000. ಓ ಶಿಟ್, ಏನೋ ಮಾಡ್ಬಿಟ್ಟಿದ್ದಂತ ಅವನವನು. ಅಯ್ಯಯ್ಯೋ ಅಣ್ಣ, ನೀನು ಹೋಗೋಣ ಮುಂದಕ್ಕೆ. ಏನೋ ಮಾಡೋರೆ, ಯಾರೋ ಎಲ್ಬೋರ್ಡ್ ಇರಬೇಕು, ಹೋಗಿ ಇಟ್ಬಿಟ್ಟವನು. ಓ ಶಿಟ್, ಗಾಡಿ ಓಡ್ಸೋಕೆ ಬರಲ್ಲ ಗುರು ಅವನಿಗೆ. ಏಯ್, ಏನೋ ಮಾಡ್ಕೊಂಡವನೇ ಶಿಷ್ಯ. ಆಹಾ, ಇದ್ರ ಇರೋ ವೆಯ್ಟ್ಗೂ ಈ ಸಸ್ಪೆನ್ಷನ್ಗೂ ಒಳ್ಳೆ ಡ್ಯಾಂಪಿಂಗ್ ಇದೆ ಗಾಡಿ. ಅದಕ್ಕೆ ಸುಮಾರು ಜನ ಟೂರಿಂಗ್ ಮಾಡ್ತಾರೆ ಹಯಾಬುಸಾನಲ್ಲಿ. ಹಯಾಬುಸಾನ ಆ್ಯಕ್ಚುಲಿ ನೀವು ಟೂರಿಂಗ್ ಮಾಡ್ಬೋದು, ಅಂದರೆ ಸ್ವಲ್ಪ ಸ್ವಲ್ಪ ಬ್ರೇಕ್ ತೊಗೊಂಡು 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 ಆರಾಮಾಗಿ ಟೂರಿಂಗ್ ಮಾಡ್ಬೋದು ಇದರಲ್ಲಿ. ಯಪ್ಪ, ಏನು ಸೌಂಡು ಗುರು, ಯಾಕೋ ಹೊಡಿತೈತೆ ಬರೀ ನಮ್ಮ ಪ್ರಾಜೆಕ್ಟಲ್ಲಿ. ಸೊ ಇನ್ನೊಂದೇನೆಂದರೆ ಇದನ್ನು ಲಾಂಗ್ ಟರ್ಮ್ ನಿಲ್ಸಂಗಿದ್ರೆ ಪ್ಯಾಡಾಕ್ ಮೇಲೆ ನಿಲ್ಲಿಸ್ಬಿಡ್ಬೇಕು. ಅವಾಗ ಫೋರ್ಕ್ ಮೇಲೆ ಈಕ್ವಲ್ ಪ್ರೆಷರ್ ಇರುತ್ತೆ, ಫೋರ್ಕ್ ಸೀಲ್ ಬ್ರೇಕ್ ಆಗಲ್ಲ. ಹಿಂಗೆ ಸೈಡ್ ಸ್ಟ್ಯಾಂಡಲ್ಲೇ ನಿಲ್ಲಿಸಿದ್ರೆ ಫೋರ್ಕ್ ಸೀಲ್ ಹೋಗ್ಬಿಡುತ್ತೆ ಬೇಗ. So that's it for today darlings. ನೋಡೋಣ ಏನು ರೈಡ್ ಮಾಡ್ಬೋದು ಇದರಲ್ಲಿ, ಎಲ್ಲಿಗೆ ಹೋಗ್ಬೋದು ಏನು ನನಗೂ ದೇವರಾಣೆ ಗೊತ್ತಿಲ್ಲ. If we do it, will do it. ಅಷ್ಟೇ, ಸಿಗೋಣ ನೆಕ್ಸ್ಟ್ ವೀಡಿಯೋನಲ್ಲಿ. ಠಣಾ, ಬಾಯ್.